Hey dear friends, welcome back to the channel. ಇವತ್ತು ನಾವು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಪುಟ್ಟ ಭಾಷಣವನ್ನು ನೋಡ್ಕೊಂಬರೋಣ. ಆಗಸ್ಟ್ ಹದಿನೈದರಂದು ಸ್ವತಂತ್ರ ದಿನವು ಭಾರತದ ಹೆಮ್ಮೆ, ಸ್ವಾತಂತ್ರ್ಯ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಸಂಕೇತಿಸುತ್ತದೆ. ಬ್ರಿಟಿಷರ ಆಧಿಪತ್ಯದಿಂದ ಹೊರಬಂದು ಎಪ್ಪತ್ತೆಂಟನೇ ವರ್ಷವನ್ನು ಆಚರಿಸುತ್ತಿರುವ ನಾವು ನಮ್ಮ ಇತಿಹಾಸವನ್ನು ಗೌರವಿಸುತ್ತೇವೆ. ನಮ್ಮ ಸ್ವಾತಂತ್ರ್ಯವನ್ನು ಖಾತ್ರಿಪಡಿಸಿದ ವೀರರನ್ನು ಶ್ಲಾಘಿಸುತ್ತೇವೆ ಮತ್ತು ವಿವಿಧತೆಯಲ್ಲಿ ನಮ್ಮ ಏಕತೆಯನ್ನು ಆಚರಿಸುತ್ತೇವೆ. ಈ ಹದಿನೈದನೇ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಾವು ಸ್ವತಂತ್ರ, ಸಮಾನತೆ ಮತ್ತು ನ್ಯಾಯದ ತತ್ವಗಳನ್ನು ನೆನಪಿಸಿಕೊಳ್ಳುತ್ತಿರುವಾಗ ಈ ತತ್ವಗಳನ್ನು ಪ್ರತಿದಿನ ಎತ್ತಿ ಹಿಡಿಯಲು ಪ್ರತಿಜ್ಞೆ ಮಾಡೋಣ. ಸಾಮರಸ್ಯ, ಸಮೃದ್ಧ ರಾಷ್ಟ್ರಕ್ಕಾಗಿ ಕೆಲಸ ಮಾಡೋಣ. ಈ ದಿನದ ಸಾರವನ್ನು ಅನುಸರಿಸುವ ಸ್ಫೂರ್ತಿದಾಯಕ ಮಾತುಗಳು ಮತ್ತು ಶುಭಾಶಯಗಳಲ್ಲಿ ಸೆರೆಹಿಡಿಯಲಾಗಿದೆ. ಜೈ ಹಿಂದ್.